ಇನ್ನು ಡಿ ಗ್ಯಾಂಗ್ನಿಂದ ಕೊಲೆಯಾಗಿರುವಂತಹ ರೇಣುಕಾಸ್ವಾಮಿ ಅವರ ಮನೆಗೆ ಇವತ್ತು ರಂಭಾಪುರಿ ಶ್ರೀಗಳು ಹಾಗೆ ನೊಣವಿನಕೆರೆ ಶ್ರೀಗಳು ಭೇಟಿ ಕೊಟ್ಟರು. ಮೃತ ರೇಣುಕಾಸ್ವಾಮಿ ಕುಟುಂಬಸ್ಥರಿಗೆ ಈ ಸಂದರ್ಭದಲ್ಲಿ ಸಾಂತ್ವನವನ್ನ ಹೇಳ್ತಾರೆ. ಆಗ ಮಾತನಾಡಿದಂತ ರಂಭಾಪುರಿ ಶ್ರೀಗಳು, ರೇಣುಕಾಸ್ವಾಮಿ ಕೊಲೆ ಇದೆಯಲ್ಲ, ಇದೊಂದು ಅಮಾನವೀಯವಾದಂತಹ ಘಟನೆ. ಈ ಪ್ರಕರಣವನ್ನ ಎಲ್ಲರೂ ಖಂಡಿಸಬೇಕಾದಂತಹ ಅಗತ್ಯ ಇದೆ. ಯಾವುದೇ ಪಕ್ಷದ ಸರ್ಕಾರ ಇರಲಿ, ನಿರ್ದಾಕ್ಷಿಣ್ಯವಾಗಿ ಕ್ರಮ ಜರುಗಿಸಬೇಕು. ಸರ್ಕಾರದಿಂದ ನೆರವು ಮಾತ್ರವಲ್ಲ, ರೇಣುಕಾಸ್ವಾಮಿ ಪತ್ನಿಗೆ ಉದ್ಯೋಗ ಕೂಡ ಕೊಡಬೇಕು ಅಂತ ಒತ್ತಾಯಿಸಿದ್ದಾರೆ. ಹಾಗೆ ಪರಿಹಾರದ ರೂಪದಲ್ಲಿ ಅವರು ಕೂಡ ಒಂದಷ್ಟು ಮೊತ್ತವನ್ನ ಚೆಕ್ ರೂಪದಲ್ಲಿ ಕೊಟ್ಟಿದ್ದಾರೆ ಅನ್ನುವಂಥದ್ದು ಕೂಡ ಗೊತ್ತಾಯಿತು. ಅದಕ್ಕೆ ಸಂಬಂಧಪಟ್ಟ ಹಾಗಿನ ದೃಶ್ಯ ಕೂಡ ನಾವಿಲ್ಲಿ ನೋಡಬಹುದಾಗಿದೆ. ಆಮೇಲೆ ರೇಣುಕಾಸ್ವಾಮಿ ಅವರು ಈಗ ಮೃತಪಟ್ಟಂತ ನಂತರ ಅಲ್ಲ, ಅವ್ರು ಬದುಕಿದ್ದಂಥ ಸಂದರ್ಭದಲ್ಲೂ ಕೂಡ ಹಲವು ಈ ಶ್ರೀಗಳು, ಅದರಲ್ಲೂ ವೀರಶೈವ ಸಮುದಾಯಕ್ಕೆ ಸಂಬಂಧಪಟ್ಟ ಹಾಗಿನ ಶ್ರೀಗಳು ಆ ಭಾಗದಲ್ಲೆಲ್ಲ ಓಡಾಡ್ತಾ ಇವ್ರ ಮನೆಗೆ ಬರೋದು, ಪಾದಪೂಜೆಯನ್ನ ಪಡೆದುಕೊಳ್ಳೋದು, ಅದಾದ ನಂತರಲ್ಲಿ ಅವರ ನಿವಾಸದಲ್ಲಿ ತಂಗೋದು, ಈ ಥರದ್ದೆಲ್ಲವೂ ಕೂಡ ಬೇರೆ ಬೇರೆ ಸಂದರ್ಭದಲ್ಲಿ ಅಲ್ಲಿನ ಸ್ಥಳೀಯರೆಲ್ಲ ಗಮನಿಸಿರುವಂತಹ ಸಂಗತಿನೇ. ಸೊ ಈಗ ಅಂಥ ಕುಟುಂಬಕ್ಕೆ ಇಂಥದ್ದೊಂದು ಅನಾಹುತ ಆಯ್ತಲ್ಲ ಅನ್ನುವಂಥ ನಂತರದಲ್ಲೂ ಕೂಡ ಹಲವು ಶ್ರೀಗಳೆಲ್ಲ ಭೇಟಿ ಕೊಟ್ಟು ಅವರ ಕುಟುಂಬಕ್ಕೆ ಸಾಂತ್ವನ ಹೇಳೋ ಪ್ರಯತ್ನದಲ್ಲಿದ್ದಾರೆ.